ನೀವೇನಾದರೂ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸ್ ಅಥವಾ ನಿಮ್ಮ ರಿಲೇಟಿವ್ಸ್ ಮನೆಗಳಲ್ಲಿ ಬಿಸಿನೀರು ಕಾಯಿಸೋಕ್ಕೆ ಗ್ಯಾಸ್ ಗೀಸರ್ಸ್ನ ಯೂಸ್ ಮಾಡ್ತಿದ್ದೀರಾ ಅಂದರೆ ಈ ವಿಡಿಯೋನ ನೀವು ನೋಡಲೇಬೇಕು. ಇದೊಂದು ಅವೇರ್ನೆಸ್ ವಿಡಿಯೋ ಆಗಿರುತ್ತೆ. ಕಾರಣ ಇಷ್ಟೇ, ಎಲ್ಲೋ ನಡೆಯೋ ಈ ಥರ ದುರ್ಘಟನೆಗಳು ನಮ್ಮ ಸುತ್ತಮುತ್ತ ನಡೆಯೋಕ್ಕಿಂತ ಮುಂಚೆ ನಾವು ಅವನ್ನ ತಡಿಬೇಕನ್ನೋದು ನನ್ನ ಉದ್ದೇಶ. ಸೊ ಅದಕ್ಕೋಸ್ಕರ ಈ ಅವೇರ್ನೆಸ್ ವಿಡಿಯೋನ, ಅಂದರೆ ಈ ಜಾಗೃತಿ ಮೂಡಿಸೋ ವಿಡಿಯೋನ ನಿಮ್ಮ ಮುಂದೆ ನಾನೀಗ ಶೇರ್ ಮಾಡ್ತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ, welcome back to Mahesh Info YouTube channel. ಈ ಬಾತ್ರೂಮಲ್ಲಿರೋ ಈ ಡೆಡ್ಲಿ ಗ್ಯಾಸ್ ಗೀಸರ್ಸ್ಗಳು ಎಷ್ಟು ಉಪಯೋಗ ಇದೆಯೋ ಅಷ್ಟೇ ಡೇಂಜರಸ್ ಕೂಡ. ಸೊ ಯಾಕೆ ನಾನು ಈ ಗ್ಯಾಸ್ ಗೀಸರ್ಸ್ನ ಡೆಡ್ಲಿ ಗ್ಯಾಸ್ ಗೀಸರ್ ಅಂತ ಕರಿತಾ ಇದ್ದೀನಿ? ಹಾಗಿದ್ರೆ ಈ ಗ್ಯಾಸ್ ಗೀಸರ್ಸ್ನ ನಾವು ಯೂಸ್ ಮಾಡಬಾರ್ದಾ? ಮಾಡಿದರೂ ಯಾವ ಥರ ಯೂಸ್ ಮಾಡಬೇಕು? ಮತ್ತು ಇದರಿಂದ ಆಗಿರೋ ಎಷ್ಟೋ ದುರ್ಘಟನೆಗಳನ್ನ ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ ಈ ಗ್ಯಾಸ್ ಗೀಸರ್ಸಿಂದ ಆಗೋ ಅವಘಡಗಳನ್ನ ತಡೆಯೋಕ್ಕೆ ಪ್ರಯತ್ನ ಪಡೋಣ. ಸೊ ಬನ್ನಿ ಆಗಿದ್ರೆ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಕ್ಟೋಬರ್ 24, 2025 ಮೈಸೂರು ಡಿಸ್ಟಿಕ್ಕಿನ ಬೆಟ್ಟದಪುರ ಅನ್ನೋ ಗ್ರಾಮದಲ್ಲಿ ಒಂದು ದುರ್ಘಟನೆ ಜರುಗಿರುತ್ತೆ. ಅಲ್ತಾಫ್ ಮತ್ತು ಅವರ ಕುಟುಂಬ ಒಂದು ರೆಂಟೆಡ್ ಹೋಮ್ನಲ್ಲಿ, ಅಂದರೆ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಇರ್ತಾರೆ. ಅವರ ಇಬ್ಬರು ಹೆಣ್ಣು ಮಕ್ಕಳಾದ ಗುಲ್ಫಾಮ್ ತಾಜ್ 23 ವರ್ಷ ಮತ್ತು ಅವರ ತಂಗಿ ಸಿಮ್ರಾನ್ ತಾಜ್ 20 ವರ್ಷದ ಆಸುಪಾಸಿನವರು ಅದೇ ಮನೆಯ ಬಾತ್ರೂಮಲ್ಲಿ ನಿಗೂಢವಾಗಿ ಸಾವನ್ನಪ್ಪಿರ್ತಾರೆ. ಪೊಲೀಸ್ ಇನ್ವೆಸ್ಟಿಗೇಷನ್ನ ಇನಿಷಿಯಲ್ ರಿಪೋರ್ಟ್ಸ್ ಪ್ರಕಾರ ಈ ಇಬ್ಬರ ಸಾವಿಗೂ ಒಂದೇ ಕಾರಣ ಆಗಿರುತ್ತೆ. ಅದು ಏನಪ್ಪ ಅಂದರೆ ಅವರ ಮನೆಯಲ್ಲಿ ಬಾತ್ರೂಮ್ನಲ್ಲಿದ್ದಂಥ ಆ ಒಂದು ಗೀಸರ್ ಆಗಿರುತ್ತೆ. ಅದು ಈ ಡೆಡ್ಲಿ ಗ್ಯಾಸ್ ಗೀಸರ್ ಆಗಿರುತ್ತೆ. ಹಾಗಂತ ಅಲ್ಲಿ ಯಾವುದೇ ಥರದ ಆ ಗ್ಯಾಸ್ ಗೀಸರ್ಗೆ ಯೂಸ್ ಮಾಡಿರೋಂಥ ಸಿಲಿಂಡ್ರ್ ಕೂಡ ಬ್ಲಾಸ್ಟ್ ಆಗಿರಲ್ಲ. ಮತ್ತು ಆ ಇಬ್ಬರ ಬಾಡಿ ಮೇಲೂ ಕೂಡ ಯಾವುದೇ ಥರ ಮಾರ್ಕ್, ಅಂದರೆ ಈ ಸುಟ್ಟಿರೋ ಕಲೆಗಳಾಗಲಿ ಗಾಯಗಳಾಗಲಿ ಏನೊಂದು ಇರಲ್ಲ. ಇದು ಒಂದು ಸೈಲೆಂಟ್ ಡೆತ್ ಆಗಿರುತ್ತೆ. ಮತ್ತು ಈ ಇಬ್ಬರು ಸಿಸ್ಟರ್ಸು ಒಂದೇ ಟೈಮಲ್ಲಿ ಒಂದೇ ಬಾತ್ರೂಮಲ್ಲಿ ಡೆತ್ ಆಗಿದ್ದಾದರೂ ಹೇಗೆ? ಈ ಡೆತ್ಗೂ ಮತ್ತು ಈ ಗ್ಯಾಸ್ ಗೀಸರ್ಗೂ ಇರೋ ರಿಲೇಷನ್ ಏನು? ಮತ್ತು ಯಾವ ರೀತಿ ಈ ಗ್ಯಾಸ್ ಗೀಸರು ಅವರ ಸಾವಿಗೆ ಕಾರಣ ಆಗಿದೆ? ಈ ಎಲ್ಲ ಇನ್ಫಾರ್ಮೇಷನ್ನ ನಾನೀಗ ನಿಮಗೆ ಪಾಯಿಂಟ್ಸ್ ಮೂಲಕ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, ನಿಮಗೆ ನೆನಪಿರಲಿ, ಈ ಥರದ ಇನ್ಸಿಡೆಂಟ್ ಇದೇನು ಹೊಸ್ತಲ್ಲ. ಈ ಥರದ ಸುಮಾರು ಇನ್ಸಿಡೆಂಟು ನಮ್ಮ ಬೇರೆ ಬೇರೆ ದೇಶದ ಬೇರೆ ಬೇರೆ ಕಡೆ ನಡೆದಿದ್ದಾವೆ. ಮತ್ತು ಆ ಎಲ್ಲ ಡೆತ್ಗಳು ಕೂಡ ಬಾತ್ರೂಮ್ನಲ್ಲೇ ನಡೆದಿದೆ. ನಾವು ಒಂದಿನ ಎರಡು ದಿನ ಈ ಥರದ ಕೇಸ್ಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತೀವಿ, ಆಮೇಲೆ ನಮ್ಮ ಪಾಡಿಗೆ ನಾವು ಸುಮ್ಮನೆ ಆಗ್ಬಿಡ್ತೀವಿ. ಸೊ ಅದಕ್ಕೋಸ್ಕರನೇ ನಾನು ಈ ವಿಡಿಯೋದಲ್ಲಿ ಒತ್ತಿ ಒತ್ತಿ ಹೇಳ್ತಿರೋದೇನಪ್ಪ ಅಂದರೆ, ಈ ವಿಡಿಯೋ ಮೂಲಕನಾದರೂ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡಬೇಕು. ಗ್ಯಾಸ್ ಗೀಸರ್ ಯಾವ ಥರ ವರ್ಕ್ ಆಗುತ್ತೆ ಮತ್ತು ನಾವು ಯಾವ ಥರ ಅವನ್ನ ಬಳಕೆ ಮಾಡ್ಬೇಕನ್ನೋದನ್ನ ಎಲ್ಲರಿಗೂ ಕೂಡ ಶೇರ್ ಮಾಡಬೇಕು. ಸೊ ಬನ್ನಿ ಆಗಿದ್ದರೆ ಈ ಗ್ಯಾಸ್ ಗೀಸರು ಯಾವ ಥರ ಡೇಂಜರ್ ಆಗಿದೆ ಅಂತ ಈಗ ನೋಡ್ತಾ ಹೋಗೋಣ. ಸೊ ಸಾಮಾನ್ಯವಾಗಿ ನಾವು ನಮ್ಮ ಮನೆಗಳಲ್ಲಿ ಈ ಗ್ಯಾಸ್ ಗೀಸರ್ನ ಎಲ್ಲಿ ಫಿಕ್ಸ್ ಮಾಡ್ತೀವಿ ಹೇಳಿ? ಒಂದು ಬಾತ್ರೂಮಲ್ಲಿ. ಆ ಬಾತ್ರೂಮು ಒಂದು ಒಳ್ಳೆ ವೆಂಟಿಲೇಟೆಡ್ ಏರಿಯಾ, ಅಂದರೆ ಒಂದು ವೆಂಟಿಲೇಟೆಡ್ ಬಾತ್ರೂಮ್ ಆಗಿದ್ದರೆ ಯಾವುದೇ ಥರ ತೊಂದರೆ ಆಗಲ್ಲ.
ಅಟ್ಲೀಸ್ಟ್ ಅಲ್ಲೊಂದು ಕಿಟಿಗೆ ಇರಬೇಕು, ಇಲ್ಲಪ್ಪ ಅಂದರೆ ಒಂದು ಎಕ್ಸಾಸ್ಟ್ ಫ್ಯಾನ್ ಆದರೂ ರನ್ನಿಂಗಲ್ಲಿರಬೇಕು. ಸೊ ಈ ಥರ ವೆಂಟಿಲೇಟೆಡ್ ಬಾತ್ರೂಮ್ನಲ್ಲಿ ಈ ಗ್ಯಾಸ್ ಗೀಸರ್ನ ಫಿಟ್ ಮಾಡೋದ್ರಿಂದ ತೊಂದರೆ ಆಗಲ್ಲ. ಬಟ್ ಈ ಎಲ್ಲ ಕೇಸ್ಗಳಲ್ಲಿ, ಅಂದರೆ ಈ ಎಲ್ಲ ಬಾತ್ರೂಮಲ್ಲಿ ಸಾವಾಗಿರೋ ಟ್ರಾಜಿಡಿ ಕೇಸ್ಗಳಲ್ಲಿ ಒಂದು ವಿಷಯ ಸಿಮಿಲರ್ ಇದೆ. ಅದೇನಪ್ಪ ಅಂದರೆ ಈ ಎಲ್ಲ ಬಾತ್ರೂಮ್ಗಳಲ್ಲೂ ಕೂಡ ವೆಂಟಿಲೇಷನ್ನು ಪ್ರಾಪರಾಗಿ ಇಲ್ಲ ಅನ್ನೋದು. ನಿಮ್ಮ ಮನೇಲಿ ಏನಾದರೂ ಈ ಥರ ಗ್ಯಾಸ್ ಗೀಸರ್ ಇದ್ದರೆ ಸುಮ್ಮನೆ ಅಬ್ಸರ್ವ್ ಮಾಡಿ ಇದು ಯಾವ ಥರ ವರ್ಕ್ ಆಗುತ್ತೆ ಅಂತ. ಗ್ಯಾಸ್ ಗೀಸರ್ ಒಳಗೆ ಒಂದು ಫೈರ್ ಬರ್ನರ್ ಇರುತ್ತೆ, ಅಂದರೆ ಅಲ್ಲಿಂದ ಬೆಂಕಿ ಬರ್ತಾ ಇರುತ್ತೆ. ಆ ಬೆಂಕಿಯಿಂದ ಔಟ್ಪುಟ್ ಆಗೋ ನೀರು ಬಿಸಿ ಆಗ್ತಾ ಬರುತ್ತೆ. ಸೊ ನಿಮಗೆ ಗೊತ್ತಿರಲಿ, ಒಂದು ಫೈರ್ ಅಂದರೆ ಒಂದು ಬೆಂಕಿ ಉರಿಬೇಕಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕೇ ಬೇಕು. ಸೊ ಇಲ್ಲಿ LPG gas ಮೂಲಕ ಅನಿಲ ಬರುತ್ತೆ. ಆ ಅನಿಲ ಹೊರಗೆ ಬಂದ ತಕ್ಷಣ ಆಕ್ಸಿಜನ್ ಜೊತೆ ಮಿಂಗಲ್ ಆಗಿ ಒಂದು ಫೈರ್ ಕ್ರಿಯೇಟ್ ಆಗುತ್ತೆ. ಆ ಫೈರು ಬರ್ನರ್ ಮೂಲಕ ಉರಿದು ಅದರಿಂದನೇ ನಮಗೆ ನೀರು ಬಿಸಿಯಾಗಿ ಬರುತ್ತೆ. ಸೊ ನೋಡಿ, ಇಲ್ಲೇ ವಿಷಯ ಇರೋದು. ಆ ಬೆಂಕಿ ಉರಿಬೇಕಂದ್ರೆ ಆಕ್ಸಿಜನ್ ಬೇಕು. ಬಟ್ ನೀವಿರೋ ಬಾತ್ರೂಮು ಯಾವುದೇ ಥರ ವೆಂಟಿಲೇಟೆಡ್ ರೂಮ್ ಅಲ್ಲ, ಅಲ್ಲಿ ಯಾವುದೇ ಥರ ವೆಂಟಿಲೇಷನ್ ಇರೋದಿಲ್ಲ. ಮತ್ತು ಹೊರಗಿನ ಗಾಳಿ ಒಳಗೆ ಬರ್ತಾ ಇರಲ್ಲ, ಒಳಗಿನ ಗಾಳಿ ಹೊರಗೆ ಹೋಗ್ತಿರಲ್ಲ. ಸೊ ಈ ಥರ ಒಂದು ಕ್ಲೋಸ್ಡ್ ಸ್ಪೇಸ್ ಒಳಗೆ ಬೆಂಕಿ ಉರಿಯೋದ್ರಿಂದ ಆ ರೂಮಲ್ಲಿರೋ ಎಲ್ಲ ಆಕ್ಸಿಜನ್ನು ಈ ಫೈರ್ ಅಂದರೆ ಬೆಂಕಿ ಉರಿಯೋದಕ್ಕೆ ಯೂಸ್ ಆಗುತ್ತೆ. ಮತ್ತು ಅದೇ ಫೈರಿಂದ ಕಾರ್ಬನ್ ಡೈಆಕ್ಸೈಡ್ ಕೂಡ ರಿಲೀಸ್ ಆಗ್ತಾ ಹೋಗುತ್ತೆ. ನಾವು ಕೂಡ ಅದೇ ಬಾತ್ರೂಮ್ ಒಳಗಿರ್ತೀವಿ ಮತ್ತು ಅಲ್ಲೇ ಉಸಿರಾಡ್ತಾ ಇರ್ತೀವಿ. ಇದೊಂದು ಕ್ಲೋಸ್ಡ್ ರೂಮ್ ಆಗಿರೋದ್ರಿಂದ ಎಲ್ಲ ಆಕ್ಸಿಜನ್ ಖಾಲಿ ಆಗ್ತಾ ಹೋಗುತ್ತೆ ಮತ್ತು ರಿಲೀಸ್ ಆದ ಕಾರ್ಬನ್ ಡೈಆಕ್ಸೈಡು ಕಾರ್ಬನ್ ಮಾನಾಕ್ಸೈಡ್ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಈ ಕಾರ್ಬನ್ ಮಾನಾಕ್ಸೈಡು ಎಷ್ಟು ಡೇಂಜರಸ್ ಅಪ್ಪ ಅಂದರೆ ಅದು ರಿಲೀಸ್ ಆಗ್ತಿದೆ ಅಂತ ನಿಮ್ಗೆ ಯಾವುದೇ ಥರ ಕ್ಲೂ ಸಿಗಲ್ಲ. ಮತ್ತು ಇದೊಂದು ಟೇಸ್ಟ್ಲೆಸ್, ಓಡರ್ಲೆಸ್ ಮತ್ತು ಕಲರ್ಲೆಸ್, ಅಂದರೆ ಇದಕ್ಕೆ ಯಾವುದೇ ಥರ ಕಲರ್ ಇರಲ್ಲ. ಮತ್ತು ಇದು ರಿಲೀಸ್ ಆಗ್ತಿದೆ ಅಂತ ಯಾವುದೇ ಥರ ನಿಮಗೆ ಸ್ಮೆಲ್ ಕೂಡ ಬರಲ್ಲ. ಈಗ LPG release ಆದರೆ ಒಂದು ಸ್ಮೆಲ್ ಕೊಟ್ಟಿರ್ತಾರೆ ಅದಕ್ಕೆ. ಸೊ ಅದರಿಂದ ನಾವು LPG ಅಂದರೆ ಗ್ಯಾಸ್ ಲೀಕ್ ಆಗ್ತಿದೆ ಅಂತ ಹೇಳ್ತೀವಿ. ಬಟ್ ಈ ಕಾರ್ಬನ್ ಮಾನಾಕ್ಸೈಡ್ಗೆ ಯಾವುದೇ ಥರ ಸ್ಮೆಲ್ ಇರೋದ ಕಾರಣ ನಿಮಗೆ ಅದು ರಿಲೀಸ್ ಆಗ್ತಿದೆ ಅಂತಲೂ ಗೊತ್ತಾಗೋದಿಲ್ಲ. ನೀವು ಅದೇ ಬಾತ್ರೂಮ್ ಒಳಗಿರೋದ್ರಿಂದ ನಿಮಗೆ ಗೊತ್ತಾಗದೇ ಇರೋ ರೀತಿ ನೀವು ಕಾರ್ಬನ್ ಮಾನಾಕ್ಸೈಡ್ನ ಇನ್ಹೇಲ್ ಮಾಡ್ತಾ ಹೋಗ್ತೀರಾ. ವಿತಿನ್ 2 to 3 ಮಿನಿಟ್ಸಲ್ಲಿ ಆ ಕಾರ್ಬನ್ ಮಾನಾಕ್ಸೈಡು ನಿಮ್ಮ ಹಿಮೋಗ್ಲೋಬಿನ್ ಒಳಗೆ ಸೇರಿಕೊಂಡು ಕಂಪ್ಲೀಟ್ಲಿ ನಿಮ್ಮ ಆಕ್ಸಿಜನ್ ಕಂಟೆಂಟ್ ಅಂದರೆ ನಿಮ್ಮ ಬ್ಲಡ್ಡಲ್ಲಿರೋ ಆಕ್ಸಿಜನ್ ಕಂಟೆಂಟ್ನ ನಿಲ್ ಮಾಡಿಬಿಡುತ್ತೆ. ಯಾವಾಗ ಈ ಆಕ್ಸಿಜನ್ ನಮ್ಮ ಬ್ರೈನ್ಗೆ ಸಪ್ಲೈ ಆಗಲ್ವೋ ನಮ್ಮ ಬ್ರೈನು ಕೆಲಸ ಮಾಡೋದನ್ನೇ ನಿಲ್ಲಿಸ್ಬಿಡುತ್ತೆ. ಮೇನಾಗಿ ನಮಗೆ ಕಾಡೋದು ಗಿಡ್ಡಿನೆಸ್, ಅಂದರೆ ಅಲ್ಲೇ ನಾವು ತಲೆ ಸುತ್ತಿ ಬೀಳ್ತೀವಿ. ಎಷ್ಟರ ಮಟ್ಟಿಗೆ ಇದು ಎಫೆಕ್ಟ್ ಮಾಡುತ್ತೆ ಅಂದರೆ ನಿಮಗೆ ಕೈಕಾಲು ಸಮೇತ ಆಡ್ಸೋಕ್ಕಾಗಲ್ಲ, ಆಮೇಲೆ ನೀವು ಹೆಲ್ಪ್ ಅಂತ ಸಮೇತ ಕೂಗೋಕ್ಕಾಗಲ್ಲ. ಸೊ ಅಷ್ಟರ ಮಟ್ಟಿಗೆ ನಿಮ್ಮ ಬ್ರೈನ್ ಡ್ಯಾಮೇಜ್ ಆಗಿ ನೀವು ಅಲ್ಲೇ ಕುಸಿದು ಬೀಳ್ತೀರಾ. ಈ ಪರ್ಟಿಕ್ಯುಲರ್ ಸ್ಟೇಟ್ನ ಮೆಡಿಕಲ್ ಫೀಲ್ಡಲ್ಲಿ ಗ್ಯಾಸ್ ಗೀಸರ್ ಸಿಂಡ್ರೋಮ್ ಅಂತಲೇ ಒಂದು ಹೆಸರಿಟ್ಬಿಟ್ಟಿದ್ದಾರೆ. ಸೊ ಯಾವಾಗ ನೀವು ಬಾತ್ರೂಮ್ ಒಳಗೆ ಬೀಳ್ತೀರಾ, ವಿತಿನ್ 15 to 20 minutes ನಿಮ್ಮ ಡೆತ್ ಆಗೋ ಸಾಧ್ಯತೆ ಇರುತ್ತೆ ನಿಮಗೆ ಆಕ್ಸಿಜನ್ ಸಿಕ್ಕಿಲ್ಲ ಅಂದರೆ. ಸೊ ಈ ಎಲ್ಲ ಟ್ರಾಜಿಡಿ ಕೇಸ್ಗಳಲ್ಲೂ ಕೂಡ ಮತ್ತು ಮೊನ್ನೆ ಆಗಿರೋ ಈ ಮೈಸೂರು ಕೇಸ್ನಲ್ಲೂ ಕೂಡ ಇದೇ ಆಗಿರೋದು. ಆ ಇಬ್ಬರೂ ಸಿಸ್ಟರ್ಸು ಕಾರ್ಬನ್ ಮಾನಾಕ್ಸೈಡ್ ಇನ್ಹೇಲಿಂದನೇ ತೀರ್ಕೊಂಡಿದ್ದಾರೆ ಅಂತ ಡಾಕ್ಟರ್ ರಿಪೋರ್ಟ್ಸ್ ಕೂಡ ಹೇಳ್ತಾರೆ ಮತ್ತು ಪೊಲೀಸ್ ಇನ್ವೆಸ್ಟಿಗೇಷನಲ್ಲೂ ಅದು ಪ್ರೂವ್ ಆಗಿರುತ್ತೆ. ಸೊ ನಿಮಗೆ ಈಗ ಒಂದು ಐಡಿಯಾ ಬಂದಿರುತ್ತೆ, ನಾನು ಯಾಕೆ ಇಷ್ಟು ಉಪಯೋಗ ಇರೋ ಈ ಗ್ಯಾಸ್ ಗೀಸರ್ಸ್ನ ಒಂದು ಡೇಂಜರ್ ಗ್ಯಾಸ್ ಗೀಸರ್ ಅಥವಾ ಒಂದು ಡೆಡ್ಲಿ ಗ್ಯಾಸ್ ಗೀಸರ್ ಅನ್ನೋ ಪದನ ಯೂಸ್ ಮಾಡ್ತಿದ್ದೀನಿ ಅಂತ.
ಸೊ ಹಾಗಿದ್ರೆ ನಾವು ಈ ಗ್ಯಾಸ್ ಗೀಸರ್ಸ್ನ ಯೂಸ್ ಮಾಡೋದೇ ತಪ್ಪಾ? ಇವನ್ನ ನಿಲ್ಲಿಸ್ಬಿಡ್ಬೇಕಾ ಅಥವಾ ಇವನ್ನ ಗೌರ್ಮೆಂಟ್ ಏನಾದರೂ ಬ್ಯಾನ್ ಮಾಡಬೇಕಾ ಅಂತ ಕೇಳಿದರೆ ನನ್ನ ಆನ್ಸರು ಇಲ್ಲ. ಯಾಕಪ್ಪ ಅಂದರೆ ಈ ಗ್ಯಾಸ್ ಗೀಸರ್ನ ಯೂಸ್ ಮಾಡೋದು ಕೆಲವು ಮೆಥಡ್ಸ್ ಇದ್ದಾವೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡ್ರೆ ಈ ಥರದ ಅಪಾಯನ ನಾವು ತಡಿಬೋದು. ಮೊದಲನೇದಾಗಿ ನೀವು ಗ್ಯಾಸ್ ಗೀಸರ್ನ ಎಲ್ಲಿ ಫಿಕ್ಸ್ ಮಾಡ್ತಿದ್ದೀರ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಬಾತ್ರೂಮ್ ಒಳಗೆ ನೀವೇನಾದರೂ ಈ ಗ್ಯಾಸ್ ಗೀಸರ್ನ ಫಿಕ್ಸ್ ಮಾಡ್ತಿದ್ದೀರಾ ಅಂದರೆ ನೆನಪಿರಲಿ, ಆ ಬಾತ್ರೂಮು ತುಂಬಾ ವೆಂಟಿಲೇಟೆಡ್ ಏರಿಯಾ ಆಗಿರಬೇಕು. ಒಂದು ಕಿಟಿಕಿ ಅಥವಾ ಒಂದು ಎಕ್ಸಾಸ್ಟ್ ಫ್ಯಾನ್ ಆದರೂ ಆ ಬಾತ್ರೂಮಲ್ಲಿ ಇರಬೇಕು. ಇನ್ನೊಂದು ಮೆಥಡ್ ಏನಪ್ಪ ಅಂದರೆ ಈ ಗ್ಯಾಸ್ ಗೀಸರ್ನ ಬಾತ್ರೂಮಿಂದ ಹೊರಗಡೆ ಇನ್ಸ್ಟಾಲ್ ಮಾಡಿ ಔಟ್ಲೆಟ್ ಪೈಪ್ನ ಬಾತ್ರೂಮ್ ಒಳಗೆ ಇಟ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇಲ್ಲಪ್ಪ ನನಗೆ ಹೊರಗಡೆ ಜಾಗ ಇಲ್ಲ, ಒಳಗಡೆನೇ ಫಿಕ್ಸ್ ಆಗಿರಲಿ ಅಂದರೆ ಒಳಗಡೆನೇ ಇಟ್ಕೊಳ್ಳಿ. ಆದರೆ ನೀವು ಸ್ನಾನಕ್ಕೆ ಹೋಗೋ ಮೊದಲು ಒಂದು ಬಕೆಟ್ ಫುಲ್ಲು ನೀರು ತುಂಬಿಸಿ ಆಮೇಲೆ ಆ ಗ್ಯಾಸ್ ಗೀಸರ್ನ ಆಫ್ ಮಾಡಿ ನಂತರ ನೀವು ಸ್ನಾನ ಮಾಡೋದ್ರಿಂದ ಈ ಥರದ ಅಪಾಯನ ತಡಿಬೋದು. ಇನ್ನು ನೆಕ್ಸ್ಟ್ ಪಾಯಿಂಟಿಗೆ ಬರೋದಾದರೆ ಇತ್ತೀಚಿನ ದಿನಗಳಲ್ಲಿ ಒಂದು ಒಳ್ಳೆ ಅಪ್ಗ್ರೇಡೆಡ್ ಒಂದು ಬ್ರ್ಯಾಂಡೆಡ್ ಗ್ಯಾಸ್ ಗೀಸರ್ಸ್ಗಳು ಬಂದಿದ್ದಾವೆ. ಅದರಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಏನಾದರೂ ರಿಲೀಸ್ ಆಗ್ತಿದೆ ಅಂದರೆ ಅದರಲ್ಲಿ ಅಲರ್ಟ್ ಸಿಂಬಲ್ ಅಥವಾ ಅಲರ್ಟ್ ಮ್ಯೂಸಿಕ್ ಕೂಡ ಅಡಾಪ್ಟ್ ಮಾಡಿರ್ತಾರೆ. ಆ ಥರದ ಗೀಸರ್ಸ್ನ ಯೂಸ್ ಮಾಡೋದ್ರಿಂದ ಕೂಡ ಈ ಎಲ್ಲ ಅವಘಡಗಳನ್ನ ನಾವು ತಡಿಬೋದು. ಸೊ ಫೈನಲಾಗಿ ಹೇಳೋದಾದರೆ ಈ ಗ್ಯಾಸ್ ಗೀಸರಿಂದ ಎಷ್ಟು ಯೂಸ್ಫುಲ್ ಇದೆಯೋ ಅಷ್ಟೇ ಡೇಂಜರಸ್ ಕೂಡ, ಮತ್ತು ಇದು ನಿಮ್ಮ ಪ್ರಾಣವನ್ನೇ ತೆಗೆಯುವಷ್ಟು ಡೇಂಜರಸ್ ಅನ್ನೋದನ್ನ ಮರಿಬೇಡಿ. ಇದಾಗಿತ್ತು ಇವತ್ತಿನ ಈ ಡೆಡ್ಲಿ ಗ್ಯಾಸ್ ಗೀಸರ್ನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಮತ್ತು ನೀವೇನಾದರೂ ನನ್ನ ಪೇಜ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನನ್ನ ಪೇಜ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.